ಹಾಯ್ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ನೋಡಿ, ಇವತ್ತು ನಾವು ಹೊಸೂರಲ್ಲಿ ರೋಡ್ ಸೈಡ್ಗೆ ಮೀನನ್ನ ಮಾರ್ತಾಯಿದ್ರು, ಫ್ರೆಶ್ ಆಗಿರೋ ಮೀನನ್ನ ಮಾರ್ತಾಯಿದ್ರು. ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ. ಇವರು ತ್ಯಾಗಾರ್ತಿ ಅವರಂತೆ. ಅಣ್ಣ, ನಿಮ್ಮ ಹೆಸರೇನಣ್ಣ?
ಮೊಹಮ್ಮದ್ ಅಲಿ ಅಂತೇಳಿ.
ಮಹಮ್ಮದ್ ಅಲಿ ಅವರು. ಅಣ್ಣ, ಎಲ್ಲಿದ್ದು ಮೀನು?
ಇದು ಸೂಳೆಕೆರೆ.
ಸುಳಗ್ರೆ. ಎಷ್ಟು ಎಷ್ಟು ಕೆ ಜಿಯಿಂದ ಎಷ್ಟು ಕೆ ಜಿ ತನಕ ಇದೆ?
ಇದು ಹದಿನಾರು ಕೆ ಜಿ, ಹನ್ನೊಂದು ಕೆ ಜಿ.
ಹಾಂ, ಹೆಂಗೆ ಅಣ್ಣ ಕೆ ಜಿ?
ಕೆ ಜಿ ಇನ್ನೂರೈವತ್ತು, ತುಂಡು ರೆಡಿ.
ರೆಡಿ ಇನ್ನೂರೈವತ್ತು.
ಹ್ಞೂ.
ಹ್ಞೂ, ನೋಡಿ, ತುಂಬ ಚೆನ್ನಾಗಿದೆ ಮೀನು. ಯಾವ್ದ್ಯಾವ್ದು ಮೀನು ಅಣ್ಣ ಇದೆ ಇಲ್ಲಿ?
ಕ್ಯಾಟ್ಲಾ ಇದೆ.
ಹಾಂ.
ಆಮೇಲೆ ರಘು ಇದೆ.
ಹಾಂ.
ಜೂರಿ ಇದೆ, ಗ್ಲಾಸ್ ಕರಪ್ ಇದೆ.
ಯಾವತ್ತು ಯಾವತ್ತು ಸಿಗುತ್ತೆ ಅಣ್ಣ?
ಗುರುವಾರ, ಭಾನುವಾರ.
ಗುರುವಾರ ಭಾನುವಾರ ಮೀನನ್ನ ಕೊಡ್ತಾರಂತೆ. ಬೇಕಾದವ್ರು ಇಲ್ಲಿ ಸಾಗರ ತಾಲೂಕಿನ ಹದ್ದು ಬದ್ದಿದ್ದವರೆಲ್ಲ ತಗೋಬೋದು. ಮತ್ತೆ ಅಣ್ಣ, ಮನೆಗೆ ಏನಾದರೂ ಕೊಡ್ತೀರಾ ಹೇಳಿದ್ರೆ, ಆರ್ಡರ್ ಮಾಡಿದ್ರೆ?
ಹಾಂ.
ಹ್ಞೂ, ಮನೆಗೂ ಕೊಡ್ತಾರಂತೆ. ಅಣ್ಣ, ನಿಮ್ಮ ನಂಬರ್ ಹೇಳಿ.
ನನ್ನ ನಂಬರ್ ಎಪ್ಪತ್ತೆರಡು ಐವತ್ತೊಂಬತ್ತು ಐವತ್ತೊಂಬತ್ತು ಜೀರೋ ಒಂಬತ್ತು ನಲವತ್ತೆಂಟು.
ಸರಿ ಅಣ್ಣ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.